ಭರಮ್ಯಾ ಹೋಗಿ ನಿಖಿಲನಾದದ್ದು ಕಥೆಯ ಮುಂದುವರೆದ ಭಾಗ. ಲೇಖಕರು ಡಾ. ಶಾಂತಿನಾಥ ದೇಸಾಯಿ, ಓದುತ್ತಿರುವವರು ಪ್ರತಿಭಾ ನಿರಂಜನ್. ದಾದಾ ಸಾಹೇಬರ ಮನೆಯಲ್ಲಿ ಭರಮ್ಯನ ಸ್ಥಾನ ಗಟ್ಟಿಯಾಗುತ್ತಾ ನಡೆದಂತೆ ಆತನ ರೀತಿ ನಡತೆಗಳು ಬದಲಾಗತೊಡಗಿದವು. ಅವನು ನಿಖಿಲನಂತೆ ಉದ್ದ ಕೂದಲು ಬಿಟ್ಟು ನಡುವೆ ಭಾಂಗ ತೆಗೆದು ಚಂದಾಗಿ ಬಾಚಿಕೊಳ್ಳಲು ಶುರು ಮಾಡಿದ. ತನ್ನ ಇದ್ದ ಎರಡು ಪ್ಯಾಂಟುಗಳನ್ನು ಟಿನೋಪಾಲ್ ಆಗಿ ಶುಭ್ರವಾಗಿ ಒಗೆದು ಇಸ್ತ್ರಿ ಮಾಡಿಸಿಬಿಡುವ. ಅವಕಾಶ ಸಿಕ್ಕಾಗಲೆಲ್ಲ ಅಟ್ಟದ ಮೇಲಿನ ನಿಖಿಲನ ರೂಮಿಗೆ ಹೋಗಿ ಪೌಡರ್ ಹಚ್ಚಿಕೊಳ್ಳುವ. ಅತ್ತರ ಸಿಕ್ಕರೆ ಮೈತುಂಬ ಸಿಂಪಡಿಸಿಕೊಳ್ಳುವ. ಸೈಕಲ್ ಮೇಲೆ ಹೋಗುವಾಗ ಕಾಸಿಮನಿಂದ ಇಸ್ಕೊಂಡ ಕೆಂಪು ರೇಷ್ಮೆ ಕರ್ಚೀಪನ್ನು ಕೊರಳಿಗೆ ಕಟ್ಟಿಕೊಳ್ಳುವ. ದಾದಾ ಸಾಹೇಬರ ಹಳೆ ಬೂಟು ಹುಡುಕಿ ತೆಗೆದು ಅದನ್ನು ರಿಪೇರಿ ಮಾಡಿ ಪಾಲಿಶ್ ಮಾಡಿ ಆಗಾಗ್ಗೆ ಹಾಕಿಕೊಂಡು ಮೆರೆಯುವ. ನಿಖಿಲ ಇಲ್ಲದ ವೇಳೆಯಲ್ಲಿ ಅಟ್ಟ ಏರಿ ಅವನ ಹಾಸಿಗೆಯಲ್ಲಿ ಹಾಯಾಗಿ ಉರುಳಾಡುವ. ಕೈಯಲ್ಲಿ ಅಲ್ಲಿ ಬಿದ್ದ ಮ್ಯಾಗಝೈನ್ಗಾಗಲಿ ಕಾಮಿಕ್ಸ್ಗಾಗಲಿ ತೆಗೆದುಕೊಂಡು ಎಸ್ ಪಿಸ್ ಅಂತ ಓದಲು ಪ್ರಯತ್ನಿಸುತ್ತಾ ಮರೆತು ಬರೀ ಚಿತ್ರ ನೋಡುತ್ತಾ ಮಲಗುವ. ಕಿವಿಯೆಲ್ಲ ಕೆಳಗೆ ಮೆಟ್ಟಿಲಿನ ಮೇಲಿಟ್ಟು ಒಂದು ಬೆಕ್ಕು ಬರುವ ಸಪ್ಪಳಾದರೂ ಬುಡುಂಗನೆ ಎದ್ದು ಕಿಟಕಿಯ ಹತ್ತಿರ ಏನಾದರೂ ಸ್ವಚ್ಛ ಮಾಡುತ್ತಾ ನಿಲ್ಲುವ. ನಿಖಿಲಿನ ಸ್ಪೋರ್ಟ್ಸ್ ಕೋಟಿನ ಕಿಸೆಯಲ್ಲಿ ಕೈ ಹಾಕಿ ಸಿಗರೆಟ್ ಹುಡುಕಿ ತೆಗೆದು ಸೇದುತ್ತಾ ನಿಲುಗನ್ನಡಿಯ ಮುಂದೆ ಸೆಟೆದು ನಿಂತು ತನ್ನ ಪ್ರತಿಬಿಂಬ ನೋಡುತ್ತಾ ನಿಲ್ಲುವ. ಒಂದೊಂದು ಸಲ ಕೋಟ್ ಹಾಕಿಕೊಂಡು ಟಾಯ್ ಸುತ್ತಿಕೊಂಡು ಧಿಮಾಕಿನಿಂದ ಕನ್ನಡಿಯಲ್ಲಿನ ಭರಮ್ಯನಿಗೆ ಹಲೋ ನಿಖಿಲ್, ಗುಡ್ ಮಾರ್ನಿಂಗ್ ಎಂದು ಕೈ ಕುಲುಕುಲು ಹೋದಂತೆ ನಟಿಸುವ. ಒಂದೇ ಎರಡೇ ತನ್ನ ಹಗಲುಗನಸುಗಳಲ್ಲಿ ತಾನೆಂದರೆ ನಿಖಿಲ್ ಕುಮಾರನೆಂದೇ ಭರಮ್ಯನ ಅರ್ಧಂಬರ್ಧ ನಂಬಿಕೆ. ಪದ್ದಕ್ಕನಂತೂ ಭರಮ್ಯನ ಮೇಲೆ ಯಾವಾಗಲೂ ಖುಷ್. ದಾದಾಸಾಹೇಬರ ಮನೆಯ ಸ್ವಾಸ್ಥ್ಯದ ಕೀಲಿಕೈ ಎಲ್ಲಿದೆ ಎಂಬುದು ಆತನಿಗೆ ಸಂಪೂರ್ಣ ಗೊತ್ತಿತ್ತು. ಅವರ ಎಲ್ಲಾ ಕೆಲಸಗಳನ್ನು ಚಾಚು ತಪ್ಪದೆ ಮಾಡುವುದು, ಅವರ ಕೂಡ ಊರಿನ ಹಲವಾರು ಸುದ್ದಿಗಳ ಬಗ್ಗೆ ಮಾತನಾಡುವುದು, ಅವರು ಬೇಕೆಂದಾಗ ಅವರ ನೆಂಟರಿಷ್ಟರ ಮನೆಗೆ ಕಾರಿನಲ್ಲಿ ಕರೆದೊಯ್ಯುವುದು ಇತ್ಯಾದಿ ಕೆಲಸಗಳನ್ನು ನಗುನಗುತ್ತಾ ಮಾಡಿದರೆ ತೀರಿತು. ಪದ್ದಕ್ಕ ಖುಷ್. ದಾದಾ ಸಾಹೇಬರಿಗೆ ಖುಷಿಯಲ್ಲಿಡುವುದು ಭರಮ್ಯನಿಗೆ ತೀರಾ ಸುಲಭವಾದ ಮಾತಾಗಿತ್ತು. ಅವರಿಗೆ ಉರುಪಾದಾಗ ಕ್ಯಾಪ್ಸ್ಟನ್ ಸಿಗರೆಟ್ ತಂದುಕೊಡುವುದು, ಅವರ ಮೈಗೆ ಎಣ್ಣೆ ಹಚ್ಚಿ ಮಾಲಿಶ್ ಮಾಡುವುದು, ಸ್ನಾನಕ್ಕೆ ಬಿಸಿ ನೀರಿನ ವ್ಯವಸ್ಥೆ ಮಾಡುವುದು, ಯಾರಿಗೂ ಗೊತ್ತಾಗದಂತೆ ರುಸ್ತುಮಜಿಯ ಅಂಗಡಿಯಿಂದ ವಿಸ್ಕಿಯ ಬಾಟಲ್ ತರುವುದು, ಕಾರಿನಲ್ಲಿ ಅವರಿಗೆ ಬೇಕಾದಲ್ಲಿ ಬೇಕಾದಾಗೆ ಕರೆದುಕೊಂಡು ಹೋಗಿ ಬೇಕಾದಷ್ಟು ಹೊತ್ತು ಅವರ ಹಾದಿ ಕಾಯುತ್ತಾ ಕಾರಿನಲ್ಲಿ ತೆಪ್ಪಗೆ ಕೂಡಿರುವುದು, ಇಷ್ಟು ಮಾಡಿದರೆ ಸಾಕು. ಅತ್ತ ಮಹಾಯುದ್ಧ, ಇತ್ತ ಸ್ವಾತಂತ್ರ್ಯ ಚಳುವಳಿ. ನಮ್ಮೂರಿಂದ ಒಂದಿಬ್ಬರು ದೇಶಪಾಂಡೆ ಅಣ್ಣ ತಮ್ಮಂದಿರು ಜೈಲು ಸೇರಿದ್ದರು. ಭರಮ್ಯನಿಗೆ ತನ್ನ ಮಜ್ಜಿಗೆ ಕೋಣೆಯ ಹಗಲುಗನಸುಗಳು ಬೇಸರ ತರಹತ್ತಿದವು. ಸಾವಕಾಶವಾಗಿ ದಾದಾ ಸಾಹೇಬರ ಮನೆಯಲ್ಲಿ ಇದ್ದಂಥ ತನ್ನ ಪ್ರಭುತ್ವ ಎಷ್ಟರ ಮಟ್ಟಿಗಿದೆ ಎಂದು ಆಗಾಗ್ಗೆ ಪರೀಕ್ಷಿಸುವ ವಿಚಿತ್ರ ವಿಕ್ಷಿಪ್ತ ಹವ್ಯಾಸ ಅವನಲ್ಲಿ ಚಿಗುರತೊಡಗಿತು. ಉದಾಹರಣೆಗೆ, ಒಂದು ಸಲ ನಿಖಿಲನ ರ್ಯಾಲಿ ಸೈಕಲಿನ ನಾಲ್ಕಾರು ಕಡ್ಡಿಗಳನ್ನು ಬೇಕೆಂತಲೇ ಮುರಿದು ನಂತರ ಹೋಗಿ ಅದನ್ನು ದುರಸ್ತ ಮಾಡಿಸುವ ನೆವದಲ್ಲಿ ಸೈಕಲನ್ನು ರಿಪೇರಿ ಅಂಗಡಿಯಲ್ಲಿಟ್ಟು ನಾಲ್ಕಾರು ದಿನ ತಾನೊಬ್ಬನೇ ಅದನ್ನು ಉಪಯೋಗಿಸಿದ. ಒಂದು ಸಲ ಕಾರಿನ ಎಂಜಿನ್ನಲ್ಲಿಯ ಒಂದು ನಟ್ಟು ತೆಗೆದಿಟ್ಟು ದಾದಾ ಸಾಹೇಬರಿಗೆ ಕಾರು ಕೆಟ್ಟಿದೆಯಲ್ಲ ಎಂದು ಹೇಳಿದ.
ಸಾಹೇಬರಿಗೆ ಅಂದು ಬೆಳಗಾವಿಗೆ ಹೋಗುವುದಿತ್ತು. ಬಸ್ಸಿನಿಂದ ಹೋದರು. ಅವರು ಹೋದ ಒಂದೇ ತಾಸಿನಲ್ಲಿ ಭರಮ್ಯ ಕಾರು ದುರಸ್ತ ಮಾಡಿ ಪದ್ದಕ್ಕನವರನ್ನು ಊರೆಲ್ಲ ಅಲೆದಾಡಿಸಿದ. ಪೇಟೆ, ನೆಂಟರಿಷ್ಟರ ಮನೆಗಳು ಇತ್ಯಾದಿ. ಕಾರನ್ನು ಮನೆಗೆ ತಂದು ಹಚ್ಚುವುದೇ ತಡ, ನಿಖಿಲ್ ಕುಮಾರ ಆತನು ಈಗ ಕಾರ ಬಹದ್ದೂರನೂ ಆಗಿದ್ದ. ಕಾರು ತೆಗೆದುಕೊಂಡು ಎಲ್ಲಿಯೋ ಹೋಗ್ಬಿಟ್ಟ. ಭರಮ್ಯನಿಗೆ ತನ್ನ ಶಕ್ತಿಯ, ತನ್ನ ಪ್ರಭುತ್ವದ ಅರಿವಾದಂತೆ ತನ್ನ ಮೂಲ ದೌರ್ಬಲ್ಯದ, ಸೀಮಿತತೆಯ, ದಲಿತತ್ವದ ಅರಿವು ಅಷ್ಟೇ ತೀಕ್ಷ್ಣವಾಗತೊಡಗಿತು. ನಿಖಿಲನ ಬಗ್ಗೆ ಅತ್ಯಂತ ತೀವ್ರವಾದ ಅಸೂಯೆಯ ಜೊತೆ ಒಮ್ಮೊಮ್ಮೆ ದ್ವೇಷದ ಉರಿಯೂ ಜ್ವಲಿಸತೊಡಗಿತು. ಯಾಕಂತ ಈ ಬೋಳಿ ಮಗ ಈ ಎಲ್ಲ ಸ್ವಾತಂತ್ರ್ಯವನ್ನು, ಐಷಾರಾಮವನ್ನು ಉಪಯೋಗಿಸಬೇಕು? ಯಾಕಂತ ತಾನು ಅವನಿಗಿಂತ ಹೆಚ್ಚು ಚುರುಕಾದ, ಸ್ಮಾರ್ಟ್ ಆದ ತಾನು ಬರೇ ಬಡತನದಲ್ಲಿ ಹುಟ್ಟಿದ್ದರ ಪಾಪಕ್ಕಾಗಿ ಈ ಊಳಿಗನತನದ ಆಳಾಗಬೇಕು? ತನ್ನಲ್ಲಿ ಹಾಗೆ ನೋಡಿದರೆ ಏನು ಕಡಿಮೆ ಇದೆ ಎಂದು ಎಷ್ಟೋ ಸಲ ಭರಮ್ಯ ಮಜ್ಜಿಗೆ ಕೋಣೆಯ ಹಳೆ ಗೋಡೆಗಳ ಪ್ಲಾಸ್ಟರ್ಗಳನ್ನು ಗುದ್ದಿ ಗುದ್ದಿ ಕೆಡವಿದ್ದ. ಬಿದ್ದ ಹಕ್ಕಳಿಗಳನ್ನು ಬೆಳಗಾಗುತ್ತಲೇ ಹೊರಗೆ ಗಟಾರಿನಲ್ಲಿ ಚೆಲ್ಲಿಬಿಟ್ಟಿದ್ದ. ನಿಖಿಲ ತನ್ನ ಕ್ಲಾಸಿನಲ್ಲಿ ಒಬ್ಬ ಸುಂದರ ಹುಡುಗಿಯ ಕೂಡ ತನ್ನ ಎಂದಿನ ಪರಿಪಾಠದಂತೆ ಚೆಲ್ಲಾಟ ನಡೆಸಿದ್ದ. ಅವಳ ಹೆಸರು ಶಾಲಿನಿ ಗೋಟೇಕರ. ದೇಶಪಾಂಡೆಯವರು ಗೋವೆಯಿಂದ ತಂದ ಅಡಿಗೆಯವಳ ಮಗಳಾದ ಶಾಲಿನಿ ಉಳಿದ ಹುಡುಗಿಯರಿಗಿಂತ ಸ್ವಲ್ಪ ಫ್ರೀ ಇದ್ದಿದ್ದರಿಂದ ನಿಖಿಲನಂತ ಮ್ಯಾಟ್ರಿಕ್ಕಿನಲ್ಲಿ ಎರಡೆರಡು ವರ್ಷ ತಳವೂರಿ ಕುಳಿತ ಟೋಣ್ಯಾಗಳು ಬಿಟ್ಟಾರೆಯೇ? ಅವಳ ಬಗ್ಗೆ ನಡೆದ ಪೈಪೋಟಿಯಲ್ಲಿ ನಿಖಿಲನೇ ಸ್ವಲ್ಪ ಯಶಸ್ವಿಯಾಗಿದ್ದ. ಕಾರಣವೆಂದರೆ ಫ್ಲರ್ಟೇಷನ್ ಕಲೆಯನ್ನು ಹಣಮಂತ ದೇವರ ಗುಡಿಯ ಹತ್ತಿರದಿಂದ ಅವಳೊಬ್ಬಳೇ ನಡೆದಾಗ ಅಕಸ್ಮಾತಾಗಿ ಭೇಟಿಯಾಗುವುದು, ಸೂಚಕವಾಗಿ ಏನಾದರೂ ಮಾತಾಡಿ ಅವಳನ್ನು ನಗಿಸುವುದು, ತನ್ನ ಹತ್ತಿರದ ಪುಸ್ತಕಗಳನ್ನು, ಗೈಡುಗಳನ್ನು ಅವಳು ಕೇಳದಿದ್ದರೂ ಕೊಡುವುದು ಇತ್ಯಾದಿ. ನಿಖಿಲ ಕರಗತ ಮಾಡಿಕೊಂಡಿದ್ದರೂ ಅವನ ಮುಖ್ಯ ಆಕರ್ಷಣೆ ಎಂದರೆ ಅವನ ಕಾರು. ವಾರಕ್ಕೊಮ್ಮೆಯಾದರೂ ಶಾಲಿನಿ ಹಾಗೂ ಅವಳ ಗೆಳತಿಯರು ತನ್ನ ಇಬ್ಬರು ಗೆಳೆಯರೊಂದಿಗೆ ದೂರ ಎಲ್ಲಿಯಾದರೂ ಒಮ್ಮೊಮ್ಮೆ ಧಾರವಾಡದವರೆಗೂ ಅಡ್ಡಾಡಿಸಿಕೊಂಡು ಬರುತ್ತಿದ್ದ. ಸ್ಕೂಲ ಪಿಕ್ನಿಕ್ ಗ್ಯಾದರಿಂಗುಗಳಂತೂ ನಿಖಿಲನಿಲ್ಲದೆ ನಡೆಯುವುದೇ ಶಕ್ಯವೇ ಇದ್ದಿಲ್ಲ. ಈ ವರ್ಷವಂತೂ ಶಾಲಿನಿಯ ಸಲುವಾಗಿ ನಿಖಿಲ ಇಡೀ ಶಾಲೆಯ ಚಟುವಟಿಕೆಗಳ ಕೇಂದ್ರ ಬಿಂದುವಾಗಿದ್ದ. ಏನಿದ್ದರೂ ನಿಖಿಲ ಶಾಲಿನಿಯರ ಸ್ನೇಹ ಪ್ಲೆಟೋನಿಕ್ ಪಾತಳಿಯ ಮೇಲೆ ನಡೆದಿತ್ತು. ಆದರೆ ಊರ ಮಂದಿ ಮಾತ್ರ ಕತೆ ಕಟ್ಟಿದರು. ಮೊನ್ನೆ ನಿಖಿಲ್ ಪಾಟೀಲ ಶಾಲಿನಿಯನ್ನು ತನ್ನ ಮೋಟಾರ್ನಲ್ಲಿ ಒಬ್ಬಳನ್ನೇ ಕೂಡ್ರಿಸಿಕೊಂಡು ಲೋಂಡಕ್ಕೆ ಹೋಗಿದ್ದನಂತೆ. ಒಂದು ಶನಿವಾರ ಆತ ತನ್ನ ರ್ಯಾಲಿ ಸೈಕಲ್ ಮೇಲೆ ಕೂಡ್ರಿಸಿಕೊಂಡು ರಾಮನಗುಡ್ಡಕ್ಕೆ ಹೋಗಿದ್ದನಂತೆ. ದಿನಾಲು ಮುಂಜಾನೆ ಕತ್ತಲೆ ಹರಿಯುವುದರೊಳಗೆ ಎದ್ದು ಶಾಲಿನಿ ನಿಖಿಲನ ಮನೆಗೆ ಹಿಂದಿನ ಬಾಗಿಲಿನಿಂದ ಹೊರಗೆ ಅಟ್ಟ ಏರಿ ಅವನು ಕೂಡ ಎರಡು ತಾಸು ಕಳೆದು ತಿರುಗಿ ಮನೆಗೆ ಹನುಮಂತ ದೇವರ ಗುಡಿಯ ಸಂದಿಯೊಳಗಿನಿಂದ ಹೋಗ್ತಾಳಂತೆ. ಜನ ಭರಮ್ಯನನ್ನು ಕೇಳತೊಡಗಿದರು. ನಿಖಿಲನ ಮೇಲಿನ ದ್ವೇಷದಿಂದ ಆತ ಜನರ ಕಲ್ಪನಾ ಶಕ್ತಿಗೆ ಆಧಾರ ಕೊಡತೊಡಗಿದ. ಹೌದು, ನಾನೇ ದಿನಾಲು ಮುಂಜಾನೆ ಹಿತ್ತಲ ಬಾಗಿಲು ತೆಗಿತೀನಿ.
ಹೌದು, ನಾನೇ ಅವರನ್ನು ಕಾರ್ನಾಗ ಕರ್ಕೊಂಡು ಹೋಗ್ತೀನಿ ಇತ್ಯಾದಿ. ಹೀಗೆ ಭರಮ್ಯನ ಕಲ್ಪನಾ ಶಕ್ತಿಗೆ ಬೆಂಕಿಯೇ ಹತ್ತಿತು. ಈ ಸಮಯದಲ್ಲಿ ಮಜ್ಜಿಗೆ ಕೋಣೆ ಎಂದರೆ ಭರಮ್ಯನಿಗೆ ಅತ್ಯಂತ ಹೇಸಿಗೆನಿಸತೊಡಗಿತು. ತನ್ನ ಜೀವನವೇ ಅಸಹ್ಯವೆನಿಸತೊಡಗಿತು. ಇದ್ದ ಎರಡು ಪ್ಯಾಂಟು, ಮೂರು ಅಂಗಿ, ಅವು ನಿಖಿಲನ ಹಳೆ ಅಂಗಿಗಳು, ಹೊಲಸು ನಾರುವ ಪಲ್ಲಂಗ ಪೋಸು, ಅಂಚು ಹರಿದ ಚಾದರು, ಜಂಗು ಹಿಡಿದ ದಾಡಿ ರೇಜರು. ಅವನಿಗೆ ಪ್ರಪಂಚವೇ ಬೇಸರವಾಯಿತು. ಒಂದು ದಿನ ದಾದಾ ಸಾಹೇಬರಿಗೆ ಸಹಕುಟುಂಬ ಸಹಪರಿವಾರ ಧಾರವಾಡಕ್ಕೆ ತಮ್ಮ ಬೀಗರ ನಾಲ್ಕನೆಯ ಮಗಳ ಲಗ್ನಕ್ಕೆ ಹೋಗಬೇಕಿತ್ತು. ನಿಖಿಲನಿದ್ದಿದ್ದರಿಂದ ಡ್ರೈವಿಂಗಿಗೆ ಭರಮ್ಯನ ಜರೂರು ಇದ್ದಿಲ್ಲ. ಹಾಗೂ ಮನೆ ನೋಡಲು ಯಾರಾದರೊಬ್ಬರು ಬೇಕೇ ಬೇಕೆಂದು ಯೋಚಿಸಿ ದಾದಾ ಸಾಹೇಬರು ಆ ಪ್ರಕಾರ ಎಲ್ಲರಿಗೂ ಆರ್ಡರ್ ಬಿಟ್ಟೆ ಮುಂಜಾನೆಯ ವಾಕಿಂಗಿಗೆ ಹೋದರು. ಅವರು ಬರುವುದರೊಳಗೆ ಭರಮ್ಯ ಕಾರಿನಲ್ಲಿಯ ಫ್ಯಾನ್ ಬೆಲ್ಟನ್ನು ತೆಗೆದು ಒಂದು ಹಳೆ ಹರಕು ಬೆಲ್ಟ್ ಹಾಕಿಟ್ಟ. ಅವರೆಲ್ಲ ತಯಾರಾಗಿ ಹೊರಡುವ ಹೊತ್ತಿಗೆ ತಾನೇ ಬ್ಯಾನೆಟ್ ತೆಗೆದು, ಸಾಹೇಬ್ರ, ಇದ್ರೊಳಗಿನ ಫ್ಯಾನ್ ಬೆಲ್ಟು ಹರಿದದ್ರಿ ಎಂದು ಸಾಹೇಬರ ಮುಖದ ಕಡೆಗೊಮ್ಮೆ ನಿಖಿಲನ ಮುಖದ ಕಡೆಗೊಮ್ಮೆ ಗಂಭೀರವಾಗಿ ನೋಡಿದ. ನಾ ಹೋಗಿ ಬಡೇಖಾನರ ಗ್ಯಾರೇಜ್ನಲ್ಲಿ ನೋಡ್ ಬರ್ತೇನ್ರಿ, ಒಂದು ಹೊಸ ಬೆಲ್ಟು ಸಿಗ್ತೇದಂತ ಎಂದು ರ್ಯಾಲಿ ಸೈಕಲ್ ಹತ್ತಿಕೊಂಡು ಪ್ಯಾಟ್ಯಾಗೆಲ್ಲ ತಿರುಗಾಡಿ ಮರಳಿ ಬಂದು ಸಿಗ್ಲಿಲ್ರಿ ಎಂದ. ದಾದಾ ಸಾಹೇಬರು ನಿಖಿಲನಿಗೆ ಬೈದರು. ನಿಖಿಲ ತಾನು ಲಗ್ನಕ್ಕೆ ಬರೋದಿಲ್ಲ ಎಂದು ಬೆದರಿಸಿದ. ಕೊನೆಗೆ ತಂದೆ ತಾಯಿ ಮಗ ಮೂವರು ಬಸ್ಸು ಹತ್ತಿ ಧಾರವಾಡಕ್ಕೆ ಹೋದರು. ಅವರು ಬಸ್ಸು ಹತ್ತುವುದೇ ತಡ ಭರಮ್ಯ ಕಾರಿಗೆ ತಾನು ತೆಗೆದಿಟ್ಟ ಬೆಲ್ಟು ತೊಡಿಸಿ ಅದನ್ನು ಡರ್ ಡರ್ ಎಂದು ಶುರು ಮಾಡಿ ಕಲ್ಲಪ್ಪನನ್ನು ಅವನ ಹೆಂಡತಿ ಚಂದ್ರಿಯನ್ನು ಗುಡ್ಡದ ಮರೆವನ ಗುಡಿಗೆ ಕರೆದೊಯ್ದ. ಕಲ್ಲಪ್ಪ, ಅವ್ರ ಗಾಡ್ಯಾಗ ನಾ ಹೆಂಗ್ ಹೋಗೋದು ಎಂದು ಕಾಕು ಮಾಡಿದಾಗ ಭರಮ್ಯ, ಅದ್ರಾಗೇನಾತು, ನೀನು ನಿನ್ನಂಥ ಇತರ ರೈತರ ಹೊಟ್ಟೆ ಮ್ಯಾಲ ಈ ಗಾಡಿ ಓಡಾಡ್ತೈತಿ, ಎಂದಾದ್ರೂ ಒಮ್ಮೆ ನೀ ಇದ್ರಾಗ ಕೂತ್ರ ತಪ್ಪೇನಾತು? ಮತ್ತ ನೀನರ ಯಾವಾಗ ಕೂಡ್ರವ? ನನ್ ತಂಗಿ ಚಂದ್ರಿ ಪಾಪ ಯಾವಾಗ ಕೂಡ್ರಾಕಿ? ನಿನಗ ನಿಮ್ಮಪ್ಪಂಗ ನನಗ ಶಕ್ಯದ ಏನು ಈ ಜನ್ಮದಾಗ ಒಂದು ಸ್ವಂತ ಕಾರ್ ತಗೊಂಡು ಅದ್ರಾಗ ಕುಂತು ಹೋಗಾಕ? ಒಮ್ಮೆ ಚಾನ್ಸ್ ಸಿಕ್ಕೈತಿ, ಹೊಡಿ ಚಕ್ಕಡ, ಹೊಡಿ ಕಾರು, ನಾನಿದ್ದೇನಲ್ಲ, ಯಾಕೆ ಕಾಳಜಿ ಎಂದು ಅವನಲ್ಲಿ ಧೈರ್ಯ ತುಂಬಿದ. ಬರುವಾಗ ಅಣ್ಣಾವರ ಸ್ಟೇಷನ್ನಿಂದ ಹತ್ತಿರದ ಹೋಟೆಲ್ನಲ್ಲಿ ಊಟ ಮಾಡಿ ಅವರನ್ನು ಅವರ ಮನೆಯೊಳಗೆ ಬಿಟ್ಟು ಭರಮ್ಯ ದಾದಾ ಸಾಹೇಬರ ದೆವ್ವಿನಂತಹ ಮನೆಗೆ ಬಂದು ಸೇರಿದಾಗ ಮಧ್ಯಾಹ್ನ ಮೂರಾಗಿತ್ತು. ಹೊರಗಿನ ಕದದ ಒಳಗಿನ ಅಗಳಿ ಹಾಕಿ ಅಟ್ಟದ ಮೇಲೆ ಹೋಗಿ ನಿಖಿಲನ ಹಾಸಿಗೆಯಲ್ಲಿ ಹಾಯಾಗಿ ಉರುಳಿದ. ಇಡೀ ದಿನ ಅಡ್ಡಾಡಿ ದಣಿದಿದ್ದರಿಂದ ಅವನಿಗೆ ಕೂಡಲೇ ನಿದ್ದೆ ಹತ್ತಿತು. ಆರು ಗಂಟೆಗೆ ಎದ್ದು ಕೆಳಗೆ ಹೋಗಿ ಅಡಿಗೆ ಮನೆಯಲ್ಲಿ ಚಹಾ ಮಾಡಿ ಕುಡಿದು ಹೊರಗಿನ ಕದ ತೆರೆದು ಅದೇ ಮಂದವಾಗುತ್ತಾ ನಡೆದ ಸಂಧ್ಯಾ ಪ್ರಕಾಶದಲ್ಲಿ ಮನೆಯ ಮುಂದಿನ ಹಾದಿಯತ್ತ ನಿರೂಕಿಸಿದ. ವಿಚಿತ್ರವಾದ ಅಸ್ವಸ್ಥತೆ ಅವನ ಮನಸ್ಸನ್ನು ಮುಂದಿನ ಹಾದಿಯನ್ನು ತಾನಿದ್ದ ಮನೆಯನ್ನು ಆವರಿಸಿ ನಿಂತಿತು. ಏನಾದರೂ ಮಾಡಬೇಕು, ಇಲ್ಲದಿದ್ದರೆ ಮೇಲೆ ಹೋಗಿ ಗಳಪಾಸು ಹಾಕಿಕೊಳ್ಳಬೇಕು ಎಂಬ ವಿಕ್ಷಿಪ್ತ ವಿಚಾರ ಬಂತು. ಹೆದರಿದವನೇ ಮನೆಗೆ ಕೀಲಿ ಹಾಕಿ ಭರಮ್ಯ ಹೊರಗೆ ಬಂದು ಕಾರಿನಲ್ಲಿ ಕೂತ. ಕಾರು ಶುರುವಾಯಿತು. ಹಾದಿಯಲ್ಲಿ ಶಾಲಿನಿ ಸಿಕ್ಕಳು. ಅವಳು ಲಘುಬಗೆಯಿಂದ ತನ್ನ ಗೆಳತಿ ಮಂದಾಳ ಮನೆಯಿಂದ ತಮ್ಮ ಮನೆಗೆ, ಅಂದರೆ ದೇಶಪಾಂಡೆಯವರ ಔಟ್ಹೌಸಿನ ಒಂದು ರೂಮಿಗೆ ಹೊರಟಿದ್ದಳು. ಶಾಲಿನಿ ತಾಯಿ ಎಂದು ಭರಮ್ಯ ಕಾರು ನಿಲ್ಲಿಸಿದ. ಏನ್ಪಾ ಬರ್ಮಾ, ನಿಮಗ ನಿಮ್ಗ ನಿಖಿಲ್ ಸಾಹೇಬ್ರು ಮನೆಗೆ ಕರ್ಕೊಂಡ್ ಬರಕ ಹೇಳ್ಯಾರ್ರಿ. ಭರಮ್ಯ ಸ್ವಲ್ಪ ತೊದಲುತ್ತಲೇ ಹೇಳಿದ. ಮನೆಗೆ? ಹೂನ್ರಿ, ಏನೋ ಪಾರ್ಟಿ ಅದ ಅಂದರಿ. ಈ ಸಲ ಅವನ ಧ್ವನಿ ನಡುಗಲಿಲ್ಲ. ಆದ್ರೆ ಮನ್ಯಾಗ ನಮ್ ತಾಯಿಗೆ ಹೇಳ್ಬೇಕಲ್ಲ. ನಾನ್ ಹೇಳ್ತೀನಿ ಹೇಳ್ರಿ ಆಮೇಲ, ಮತ್ತ ಒಂದ್ ತಾಸಿನಾಗ ತಿರುಗ್ ಬರ್ಬೋದು. ನಾನ್ ನಿಮ್ಗ ಕಾರಿನಾಗ ಬಿಡ್ತಾನೇಳ್ರಿ. ಹ್ಞೂ ಬರ್ರಿ, ಹಿಂದ್ ಕೂಡ್ರಿ ಎಂದು ಹಿಂದಿನ ಬಾಗಿಲನ್ನು ತೆರೆದ. ಶಾಲಿನಿ ಮಂತ್ರಮುಗ್ಧಳಂತೆ ಹಿಂದಿನ ಸೀಟಿನಲ್ಲಿ ಕುಸಿದಳು. ಶಾಲಿನಿ ತಾಯಿ, ಸ್ವಲ್ಪ ಊರ ಹೊರಗೆ ಅಡ್ಡಾಡಿ ಬರೋಣವೇ, ಹತ್ತು ನಿಮಿಷ. ನೀವಿಷ್ಟು ಬೇಗ ಸಿಗ್ತೀರೆಂದು ಅನ್ಸಿದ್ದಿಲ್ಲ. ಬ್ಯಾಡಪ್ಪ, ಹಾಗಂದ್ರ ಸೀದಾ ಮನೆಗೆ ಹೋಗೋಣವೇ ಎಂದು ಗಾಡಿಯನ್ನು ತಿರುಗಿಸಿ ದಾದಾ ಸಾಹೇಬರ ಹಿತ್ತಲ ಬಾಗಿಲಿಗೆ ಒಯ್ದು ನಿಲ್ಲಿಸಿದ. ಯಾರಿಗೂ ಕಾಣದಂತ ಒಳಗ್ ನುಸುಳ್ರಿ, ಗುರ್ತು ಹತ್ಬಾರ್ದಂದು ತಲಿ ಮ್ಯಾಲ ಸೆರಗು ಹಾಕ್ರಿ. ಮನ್ಯಾಗ ದಾದಾ ಸಾಹೇಬ್ರು? ದಾದಾ ಸಾಹೇಬ್ರು ವೈನಿ ಸಾಹೇಬ್ರು ಧಾರವಾಡಕ್ಕೆ ಹೋಗಿದ್ದಾರೆ. ಇಬ್ಬರು ಹಿತ್ತಲ ಬಾಗಿಲಿನಿಂದ ಒಳಗೆ ಸೇರುತ್ತಲೇ ಭರಮ್ಯ ಬಾಗಿಲಿನ ಒಳ ಅಗುಲಿ ಹಾಕಿದ. ನಿಖಿಲ ಎಲ್ಲಿ? ಶಾಲಿನ ಸಂಶಯದಿಂದ ಕೇಳಿದಳು. ಅಟ್ಟದ ಮೇಲೆ. ಬ್ಯಾಡ, ಹೆದ್ರಿಕಾ ಬರ್ತದ, ನಾ ಮನೆಗೆ ಹೋಗ್ತೀನಿ, ನನ್ನ ಬಿಟ್ಟು ಬಾ ನಡಿ. ಶಾಲಿನಿ ಗಕ್ಕನೆ ನಿಂತಳು. ಭರಮ್ಯ ಅವಳನ್ನು ಅಮಾತ ಎತ್ತಿಕೊಂಡು ಮನೆಯೊಳಗೆ ನಡೆದ. ಹಿಂಗ್ಯಾಕೋ ಬರ್ಮಾ ಎಂದು ಅವಳು ಅವನ ಕೈಯಿಂದ ಜಾರಿದಳು. ಮಜಾಕ ಹಂಗ್ ಮಾಡ್ದ, ಮತ್ತ ನಿಖಿಲ್ ಸಾಹೇಬ್ರು ನಿಮ್ಗ ಕರ್ಕೊಂಡ್ ಬರಕ ಹೇಳಾರು, ನೀವಿಲ್ಲಿ ತನಕ ಬಂದು ಓಡಿ ಹೋದ್ರ ಅಂತ ಎಂದು ಭರಮ್ಯ ನಕ್ಕ. ಅಟ್ಟದ ಮೇಲೆ ಹೋದ ಮೇಲೆ ನಿಖಿಲ ಎಲ್ಲಿದ್ದಿ ಎಂದು ಶಾಲಿನಿ ಕೂಗಿದಳು. ಭರಮ್ಯ ಓಡಿ ಹೋಗಿ ಅವಳ ಬಾಯಿ ಮುಚ್ಚಿದ. ಅವಳನ್ನೆತ್ತಿ ಒಯ್ದು ನಿಖಿಲನ ಪಲ್ಲಂಗದ ಮೇಲೆ ಮಲಗಿಸಿದ. ಯಾಕೋ ಭರಮ ಹಿಂಗ್ಯಾಕ್ ಮಾಡ್ಲಿಕ್ಕತ್ತಿದ್ದಿ ಎಂದು ಮುಖ ಮುಚ್ಚಿನ ಶಾಲಿನಿ ಅಳತೊಡಗಿದಳು. ನಿಖಿಲನು ಊರಿಗೆ ಹೋಗ್ಯಾನ, ನಿನ್ ಮ್ಯಾಲ ನಿಖಿಲಿನ ಪಿರಿತಿ ಬಹಳಲ್ಲ, ಅವನ್ ಕೆಲ್ಸ ನಾ ಮಾಡ್ತೀನಿ ಎಂದು ವಿಚಿತ್ರವಾಗಿ ನಕ್ಕ ಭರಮ್ಯ. ಭರಮ, ನಿನ್ ಕಾಲ್ ಬೀಳ್ತೀನಿ, ನೀನ್ ಬೇಕಾದ್ ಕೇಳು ನಾ ಕೊಡ್ತೀನಿ, ಆದ್ರ ನನ್ಗ ಈಗ ಮಾತ್ರ ಬಿಟ್ಬಿಡು, ನಾ ಬಡ್ವಿ, ನನ್ಗ್ಯಾಕ ನೀನ್ ತ್ರಾಸ್ ಕೊಡ್ತಿ ಅಂದ್ರ ನಿಂಗ್ ತ್ರಾಸ್ ಕೊಡಕ್ಕೆ ಶ್ರೀಮಂತರ ಬೇಕಂತ ಕಾಣಿಸ್ತದ. ಥತ್ ನಿನ್ನ ಹೋಗ್ಲಿ, ನಿನ್ನ ಆ ಬಂಗಾರದ ಚೇನ್ ತಾಯಿಲ್ಲಿ, ನಿನ್ ಬಿಲ್ವರನ್ನು ಕೊಡು. ಭರಮ್ಯನ ಒಂದು ಕಾಲು ಪಲ್ಲಂಗದ ಮೇಲೆ ನೆಟ್ಟಿತ್ತು. ತಗೋ. ಶಾಲಿನಿ ಕೂಡಲೇ ಅವನ್ನೆಲ್ಲ ತೆಗೆದುಕೊಟ್ಟಳು. ತನ್ನ ಕೈಯಲ್ಲಿನ ಚೇನು ಬಿಲವರ ನೋಡುತ್ತಿದ್ದಂತೆ ಬರೆಯ ಮನೆಗೆ ಚಂದ್ರಿ ಗೌರಿಯವರ ನೆನಪಾಗಿ ಅವನ ಮನಸ್ಸು ಅವನಿಗೆ ಗೊತ್ತಿಲ್ಲದಂತೆ ಕರಗತೊಡಗಿತು. ನನ್ ತಪ್ಪಾತು ಶಾಲಿನಿ ತಾಯಿ, ನಡಿರಿ, ನಿಮ್ಮನ್ನು ಬಿಟ್ಟು ಬರ್ತೀನಿ ಎಂದು ತನ್ನ ಕೈಯಲ್ಲಿನ ಚೇನು ಬಿಲವರಗಳನ್ನು ಅವಳಿಗೆ ಮರಳಿ ಕೊಟ್ಟ.
ಏನೋ ತಲೆಯಾಗ ಒಂದು ಹುಚ್ಚು ಹುಟ್ಟಿತು, ಈಗ ಅದು ಸತ್ತಿತು. ನಡಿರಿ, ಮತ್ತ ಬಾಳ್ ಹೊತ್ತು ಇಲ್ಲಿ ಕೂತೀವಿ ಅಂದ್ರ ತಿರುಗಿ ಆ ಹುಚ್ಚು ಬುದುಂಗನೆ ಹುಟ್ಟಿತು. ಸ್ವಲ್ಪ ಹೆಚ್ಚು ಕತ್ತಲಾದ ಕೂಡಲೇ ಇಬ್ಬರು ಹಿತ್ತಲ ಬಾಗಿಲಿಂದ ಹೊರಬಿದ್ದು ಕಾರಿನಲ್ಲಿ ಕೂತರು. ಭರಮ್ಯ ರಿವರ್ಸ್ ತಗೊಂಡು ನಂತರ ಸರಿ ಹಾದಿಗೆ ತೆಗೆದುಕೊಂಡು ಎಕ್ಸಲರೇಟರ್ ಒತ್ತಿದ. ಹತ್ತು ನಿಮಿಷಗಳಲ್ಲಿ ದೇಶಪಾಂಡೆಯವರ ಮನೆಯ ಹಿಂಬದಿಯ ರಸ್ತೆ ಬಂತು. ಯಾರೂ ಇಲ್ಲದಲ್ಲಿ ಮೆಲ್ಲಗೆ ಗಾಡಿ ನಿಲ್ಲಿಸಿ ಶಾಲಿನಿಯನ್ನಿಳಿಸಿ ಮರಳಿ ಮನೆಗೆ ಬಂದ. ಬಂದವನೇ ಥೇಟ್ ದಾದಾ ಸಾಹೇಬರ ಬೆಡ್ರೂಮ್ಗೆ ಹೋಗಿ ವಿಸ್ಕಿ ಬಾಟಲಿ ಹುಡುಕಿ ಮೂರು ನಾಲ್ಕು ಪೆಗ್ಗು ಬೇಗ ಬೇಗನೆ ಕುಡಿದ. ತೂರಾಡುತ್ತಲೇ ಅಟ್ಟ ಏರಿ ನಿಖಿಲನ ರೂಮಿಗೆ ಹೋಗಿ ಅವನ ಗಿರುಗುಡುವ ಪಲ್ಲಂಗದ ಮೇಲೆ ಉರುಳಿದ. ಬೆಳಗ್ಗೆದ್ದು ಮುಖ ತೊಳೆದುಕೊಂಡು ಹೊರಗಿನ ಬಾಗಿಲು ತೆರೆದು ನೋಡಿದರೆ ಹೊರಗಿನ ಕಟ್ಟೆಯ ಮೇಲೆ ಕಲ್ಲಪ್ಪ ಮತ್ತು ಚಂದ್ರಿ. ಎಷ್ಟೊತ್ತು ಮಲಗಿದ್ಯಾ ಭರಮ್ಯ, ಏನಾದ್ರೂ ತಲೆಗಿಲಿ ಐತೋ ಇಲ್ಲೋ? ನೀವಿಬ್ರು ಇಲ್ಲೇ ಕೂತಿರ್ರಿ, ನನ್ಗಷ್ಟು ಅರ್ಜೆಂಟ್ ಕೆಲ್ಸದ, ನಾ ಹೋಗ್ತೀನಿ ಎಂದು ಅವರನ್ನು ಮನೆಯಲ್ಲಿ ಕೂಡ್ರಿಸಿ ಕಾರು ತೆಗೆದುಕೊಂಡು ಸುಯ್ ಎಂದು ಅತ್ಯಂತ ವೇಗದಿಂದ ಬೆಳಗಾಂನ ರಸ್ತೆಯಲ್ಲಿ ಹೋಗತೊಡಗಿದ. ಖಾನಾಪುರ ಹತ್ತಿರ ಬಂದಾಗ ಕಾರಿನಲ್ಲಿಯ ಪೆಟ್ರೋಲ್ ಮುಗಿದಿತ್ತು. ಕಾರನ್ನು ಅಲ್ಲೇ ರಸ್ತೆಯ ಬದಿಗೆ ಬಿಟ್ಟು ಒಂದು ಬಸ್ಸು ಹಿಡಿದು ಬೆಳಗಾವ್ ಸೇರಿ ಒಂದು ಟಾಂಗಾ ತೆಕ್ಕೊಂಡು ಆಮೇಲೆ ಕ್ಯಾಂಪಿಗೆ ಹೋಗಿ ಮಿಲಿಟರಿ ರೆಕ್ರೂಟ್ಮೆಂಟ್ ಆಫೀಸ್ಗೆ ಹೋಗಿ, ನನ್ಗ ಮಿಲಿಟರಿಗೆ ಸೇರೋದೈತೆ, ಯಾರಿಗೆ ಭೇಟಿಯಾಗಬೇಕು ಎಂದು ಅಲ್ಲಿದ್ದ ಸೈನಿಕನೊಬ್ಬನನ್ನು ಕೇಳಿದ. ಆತನ ಹೇಳಿಕೆಯ ಮೇರೆಗೆ ಒಂದು ಆಫೀಸಿನ ಎದುರಿಗೆ ಕ್ಯೂನಲ್ಲಿ ನಿಂತು ತನ್ನ ಸರದಿ ಬರುವ ತನಕ ಹಾದಿ ಕಾದ. ಸರದಿ ಬಂದೊಡನೆ ಒಳಗೆ ಹೋಗಿ ಆಫೀಸರರ ಮುಂದೆ ನಿಂತ. ನನಗ ಸೈನ್ಯದಲ್ಲಿ ಸೇರಿಸ್ಕೊಳ್ರಿ ಎಂದವನೇ ಭರಮ್ಯ ದೊಪ್ಪೆಂದು ಕೆಳಗೆ ಬಿದ್ದ. ಒಬ್ಬ ಸೈನಿಕ ಓಡಿ ಬಂದು ಅವನ ತಲೆಯ ಮೇಲೆ ನೀರು ಸುರುವಿದ. ತಗೋ ಏಳು, ನೀರು ಕುಡಿ ಎಂದ. ಅವನು ನೀರು ಕುಡಿದಾದ ಕೂಡಲೇ ಒಬ್ಬ ಆಫೀಸರ್ ಕೂಗಿದ, ಏಳ್ ನಿಂತ್ಕೋ. ಭರಮ್ಯ ಸಟ್ಟನೆ ಸೆಟೆದು ನಿಂತ. ಸೆಲ್ಯೂಟ್ ಎಂದು ಆಫೀಸರ್ ಕೂಗಿದ. ಭರಮ್ಯ ಸೆಲ್ಯೂಟ್ ಹೊಡೆದ. ನಿನ್ನ ಹೆಸರೇನು ಎಂದು ಆಫೀಸರ್ ಕೇಳಿದ. ನನ್ನ ನನ್ನ ಹೆಸರು ನಿಖಿಲ್ ಪಾಟೀಲ ಎಂದ ಭರಮ್ಯ. ಆತನ ತಲೆ ಗಿರ್ರೆಂದಿತು. ಆತ ಮನಸ್ಸಿನಲ್ಲಿ ಒಂದು ಮಿಲಿಟರಿ ವಿಮಾನದಲ್ಲಿ ಕುಳಿತು ಎತ್ತರದ ಆಕಾಶದಲ್ಲಿ ಹಾರುತ್ತಿದ್ದ. ಆತ ಕೆಳಗೆ ನೋಡಿದರೆ ಅವನಿಗೆ ಕಂಡದ್ದು ದಾದಾ ಸಾಹೇಬರ ದೆವ್ವಿನಂಥ ಮನೆ. ಮನೆ ಕಂಡದ್ದೇ ತಡ ಆತ ತನ್ನ ಕೈಯಲ್ಲಿ ಸಿದ್ಧವಾಗೇ ಇದ್ದ ಬಾಂಬ್ ಒಗೆದ. ಕೆಳಗೆ ನೋಡಿದ. ಉದ್ವಸ್ತವಾದ ಆ ಮನೆಯಲ್ಲಿ ಕಲ್ಲಪ್ಪ ಚಂದ್ರಿ ಇನ್ನೂ ಕೂತದ್ದು ಕಂಡಿತು. ಇಲ್ಲಿಗೆ ಡಾಕ್ಟರ್ ಶಾಂತಿನಾಥ ದೇಸಾಯಿರವರು ಬರೆದ ಭರಮ್ಯ ಹೋಗಿ ನಿಖಿಲನಾದದ್ದು ಎಂಬ ಕಥೆ ಮುಕ್ತಾಯವಾಯಿತು. ಓದಿದವರು ಪ್ರತಿಭಾ ನಿರಂಜನ್. ವಿವಿಧ ಲೇಖಕರ ಅನೇಕ ಕಥೆಗಳನ್ನು ಕೇಳುವ ಇಚ್ಛೆ ಇದ್ದಲ್ಲಿ ಸಂಪರ್ಕಿಸಿ. ಜಾಲತಾಣ kathagucca.